ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ನಾನು ರೈತರ ರೈತರಿಗೆ ಮಾಹಿತಿಗಾಗಿ ನಾನು ಮಾಹಿತಿಯನ್ನು ಯೂಟ್ಯೂಬ್ ಮುಖಾಂತರ ಈ ತೊಗರಿ ಬೆಳೆಯ ಮುಖಾಂತರ ತೊಗರಿ ಬೆಳೆಯ ಮಾಹಿತಿಗಾಗಿ ನಾನು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ಬಯಸ್ತಾ ಇದ್ದೀನಿ. ನೋಡಬೇಕು, ಇಲ್ಲಿ ತೊಗರಿ ಬೆಳೆಯಾಗಿದೆ, ಹೂವನ್ನು ಬಿಟ್ಟಿದೆ. ರೈತರೆಲ್ಲ ನೋಡಬೇಕು, ಇಲ್ಲೆಲ್ಲ ಚೆಕ್ ಮಾಡಿ ಇಲ್ಲೇನಾದರೂ ಕೀಟಗಳಿದ್ದಾವ ಅಥವಾ ಪಕ್ಕದ ಹುಳಗಳಿದ್ದಾವ ನೋಡಬೇಕು. ನೋಡಿ ನಾವು ಅದಕ್ಕೆ ನಾವು ಕೀಟನಾಶಕವನ್ನು ಸಿಂಪಡಿಸಬೇಕು. ಎಲ್ಲ ರೈತರು ನೋಡಬೇಕು. ನನ್ನ ಒಂದು ಈ ಒಂದು ವಿಡಿಯೋ ಯೂಟ್ಯೂಬ್ ಮುಖಾಂತರ ನಾನು ಮಾಹಿತಿಯಾಗಿ ಹಂಚ್ಕೋತಾ ಇದ್ದೀನಿ. ಯೂಟ್ಯೂಬ್ ಗೆಳೆಯರೇ, ನನ್ನ ಯೂಟ್ಯೂಬು ಗೆಳೆಯರೇ ಮತ್ತು ಅಕ್ಕ ತಂಗಿಯರು ಈ ನನ್ನ ಒಂದು ವಿಡಿಯೋನು ನೋಡಬೇಕು. ಯಾವ ಥರವನ್ನು ನಾವು ತೊಗರಿ ಬೆಳೆಯನ್ನು ಹೈಟನ್ನು ಬೆಳೆದ ಮೇಲೆ ಹೂವನ್ನು ಬಿಡ್ತದೆ. ಹೂ ಬಿಟ್ಟ ಮೇಲೆ ಮತ್ತು ಈ ಥರ ಚಳೆಯನ್ನು ಆಗುತ್ತದೆ, ಚಳೆ ಚಿಕ್ಕ ಚಿಕ್ಕದಾಗುತ್ತದೆ. ಇದಕ್ಕೆ ನಾವು ಕೀಟನಾಶಕವನ್ನು ಸಿಂಪಡಿಸಿದ್ರೆ ಮಾತ್ರ ನಮಗೆ ಬೆಳೆಯನ್ನು ತೆಗಿಲಿಕ್ಕೆ ನಮಗೆ ಸಾಧ್ಯವನ್ನು ಆಗುತ್ತದೆ. ಇಲ್ಲಾಂದರೆ ಕಷ್ಟ ಆಗ್ತದೆ ರೈತರಿಗೆ, ರೈತರಿಗೆ ಬೆಳೀಲಿಕ್ಕೆ ಕಷ್ಟ ಆಗ್ತದೆ. ಎಲ್ಲ ರೈತರು ಸಾಲ ಸೂಲ ಮಾಡಿ ಬೆಳೆ ಸಾಲ ಸೂಲ ಮಾಡಿ ಕೀಟನಾಶಕವನ್ನು ಸಿಂಪಡಿಸ್ತಾರೆ. ಒಂದು ವೇಳೆ ನಾವು ಕೀಟನಾಶಕವನ್ನು ಸಿಂಪಡಿಸಲಿಲ್ಲ ಅಂದರೆ ನಮಗೆ ಕಷ್ಟ ಆಗ್ತದೆ ಜೀವನವನ್ನು ನಡೆಸಲಿಕ್ಕೆ. ಎಲ್ಲ ರೈತರಿಗೆ ನಾನು ಯೂಟ್ಯೂಬ್ ಮುಖಾಂತರ ನಾನು ಮಾಹಿತಿಯನ್ನು ಹಂಚ್ಕೋತಾ ಇದ್ದೀನಿ. ಎಲ್ಲ ಯೂಟ್ಯೂಬ್ ಗೆಳೆಯರು ನೋಡಬೇಕು. ಇದು ತೊಗರಿ ಬೆಳೆ ಆಗಿದೆ. ಚಂದನ ಕೇರಾ ಗ್ರಾಮದ ಜಮೀನಾಗಿದೆ. ಚಿಂಚೋಳಿ ತಾಲೂಕ ಊರು, ಚಿಂಚೋಳಿ ತಾಲೂಕದಲ್ಲಿ ಚಂದನಕೇರ ಗ್ರಾಮ ಬರ್ತದೆ, ಕಲಬುರಗಿ ಜಿಲ್ಲೆ ಆಗಿರ್ತದೆ. ನೋಡಬೇಕು ಎಲ್ಲ ಯೂಟ್ಯೂಬ್ ಗೆಳೆಯರು.
ನಾವು ರೈತರು ಕಷ್ಟಪಟ್ಟರೆ, ಶ್ರಮ ಪಟ್ಟರೆ ಬೆಳೆನೂ ಬರ್ತದೆ. ಒಂದೊಂದು ಸಲ ಶ್ರಮ ಪಟ್ಟರೆ ಆಗಲ್ಲ, ಯಾಕಂದರೆ ನಮ್ಮ ಟೈಮಿಗೆ ಬೆಳೆ ಮಳೆ ಬರಬೇಕು. ಮತ್ತು ನಾವು ಶ್ರಮ ಪಟ್ಟರೆ ನಮಗೆ ಎಷ್ಟಾದರೂ ದೊರೀತದೆ, ನಮಗೆ ಜಮೀನಲ್ಲಿ ಬೆಳೆಯನ್ನು ಬೆಳೀತದೆ ಎಷ್ಟಾದರೂ. ನಾವು ಶ್ರಮ ಪಡಲಿಲ್ಲ ಅಂದರೆ ಏನು ಬೆಳೆಯನ್ನು ಆಗಲ್ಲ. ಯೂಟ್ಯೂಬ್ ಮುಖಾಂತರ ನಾನು ಮಾಹಿತಿಯನ್ನು ಹಂಚ್ಕೋತಾ ಇದ್ದೀನಿ. ಯೂಟ್ಯೂಬ್ ಗೆಳೆಯರೇ, ನನ್ನ ಒಂದು ವಿಡಿಯೋ ಮುಖಾಂತರ ಮಾಹಿತಿಯನ್ನು ಹಂಚ್ಕೋತಾ ಇದ್ದೇನೆ. ಯಾಕಂದರೆ ನಾವು ಹಂತ ಹಂತವಾಗಿ ಸ್ಟಾರ್ಟಿಂಗ್ ಈ ಬೆಳೆಗೆ ನಾನು ಟಿ ಕೀಟನಾಶಕವನ್ನು, ಈ ಹೂವನ್ನು ಬರೋದು ಒಂದು ಕೀಟನಾಶಕವನ್ನು ಹೂವನ್ನು ಬರೋದು ನಾನು ಸಿಂಪಡಿಸ್ತೀನಿ. ಎಣ್ಣೆಯನ್ನು ಸಿಂಪಡಣೆ ಮಾಡಿದ್ದೀನಿ. ನೋಡಬೇಕು, ಈ ಬೆಳೆಗೆ ಕೀಟನಾಶಕ ಎಣ್ಣೆಯನ್ನು ಸಿಂಪಡಿಸಿ ಪಡಿಸ್ತೀನಿ. ಈ ಜಮೀನಿಗೆ ಸ್ಟಾರ್ಟಿಂಗ್ ಮಾಡಿದ್ಮೇಲೆ ಈ ಥರನೂ ಹೂವು ಬಂದಿದೆ. ಎಲ್ಲ ಯೂಟ್ಯೂಬ್ ಗೆಳೆಯರು ನೋಡಬೇಕು. ನಾವು ಶ್ರಮ ಪಟ್ಟರೆ ನಮಗೆ ನಮಗೆ ಏನಾದರೂ ದೊರೆಯೋದು, ಇಲ್ಲಾಂದರೆ ಶ್ರಮ ಪಡಲಿಲ್ಲ ಅಂದರೆ ನಮಗೆ ಯಾವುದು ಸಿಗೋದಿಲ್ಲ. ಭಾಳ ಕಷ್ಟ ಆಗುತ್ತದೆ ಜೀವನ ನಡೆಸ್ಲಿಕ್ಕೆ. ನೋಡಬೇಕೆಲ್ಲ ಯೂಟ್ಯೂಬ್ ಬಳಗದರು. ಸುಮಾರು ಇದು ಒಂದು ಒಂದು ಮೂರೇ ಮೂರುವರೆ ನಾಲ್ಕು ಎಕರೆ ಜಮೀನಿದೆ ಇದು. ನೋಡ್ಬೇಕಿಲ್ಲಿ ಇದು ಚುಟುಗುಪ್ಪ ಹೋಗುವಂಥ ಮಾರ್ಗ ಪಕ್ಕದಲ್ಲಿ ಜಮೀನಾಗಿದೆ. ನೋಡ್ಬೇಕು ಯೂಟ್ಯೂಬ್ ಗೆಳೆಯರು. ಈ ಥರನು ಬರ್ತದೆ ಹೂ ನೋಡಬೇಕು. ಹೂ ಮತ್ತು ಮೊಗ್ಗೆ ಆಗಿದೆ. ನೋಡ್ಬೇಕು ಯೂಟ್ಯೂಬ್ ಬಳಗದವರು ಗೆಳೆಯರು.
ಮತ್ತು ಮುಂದೆ ಬಂದು ತೋರಿಸ್ತಾ ಇದ್ದೀನಿ. ಇದು ನಟೆ ರೋಗ ಅಂತ ಬರ್ತದೆ. ಬೆಳಗ್ಗೆ ಈ ಥರ ಆಗಿದೆ ನಮ್ಮ ಜಮೀನಲ್ಲಿ ನೋಡಬೇಕು. ನೆಟೆ ರೋಗ ಅಂಥೇಳಿ ಅದು ಯಾಕಾಗಿದೆ ಗೊತ್ತಿಲ್ಲ. ನೋಡಬೇಕು, ಈ ಥರ ರೈತರಿಗೆ ಕಷ್ಟ ಆಗ್ತದೆ ಈ ಥರ ಆದರೆ. ನೋಡಬೇಕು, ಈ ಥರ ಬೆಳೆ ನಟೆ ರೋಗ ಆಗಿದೆ. ಎಷ್ಟು ಕಷ್ಟ ಅಲ್ವಾ ರೈತರಿಗೆ ಈ ಥರ ಆದರೆ. ಬೆಳೆ ನಷ್ಟ ಆದರೆ ಎಷ್ಟು ಕಷ್ಟ ಆಗ್ತದೆ ಮನುಷ್ಯಗೆ. ಸಾಲ ಸೂಲ ಮಾಡಿ ನಾವು ಮಾಡ್ತೀವಿ ಜಮೀನು. ನೋಡಬೇಕು, ಇದು ನಮ್ಮ ಹಣೆ ಬರ ಅನ್ಕೋಬೇಕು ಅಥವಾ ಏನು ಗೊತ್ತಿಲ್ಲ. ಈ ಥರ ನಟೆ ರೋಗ ಆಗಿದೆ ನೋಡಬೇಕು. ಸುಮಾರು ಒಂದು ಒಂದು ಅರ್ಧ ಎಕರೆ ಅಂತೂ ನೆಟೆ ರೋಗನೇ ಆಗಿದೆ ಅಂತ ಹೇಳ್ಬೋದು. ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ಕೋತಾ ಇದ್ದೀನಿ. ಈ ಥರ ಆದರೆ ಕಷ್ಟ ಅಲ್ವ ತಾನೆ ರೈತರಿಗೆ. ನೋಡಬೇಕು, ಇದಕ್ಕೆಲ್ಲ ಸರ್ಕಾರ ಪರಿಹಾರಧನವನ್ನು ಕೊಡಬೇಕು. ಯೂಟ್ಯೂಬ್ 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 ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಸ್ಟೇಟ್ ಗೌರ್ಮೆಂಟಲ್ಲಿ ಅಥವಾ ನಮ್ಮ ರಾಜ್ಯ ಸರ್ಕಾರಲ್ಲಿ ಇದಕ್ಕೆ ನೆಟೆ ರೋಗ ಬಂದು ಭಾಳ ಕಷ್ಟ ಆಗಿದೆ ಜೀವನ ನಡೆಸಲಿಕ್ಕೆ ರೈತರಿಗೆ. ನೋಡಬೇಕು, ಸಾಲ ಸೂಲ ಮಾಡಿ ಏನೋ ಕಷ್ಟಪಟ್ಟು ನಾವು ಬೀಜನ ಖರೀದಿ ಮಾಡ್ತೀವಿ, ಗೊಬ್ಬರವನ್ನು ರಸಗೊಬ್ಬರವನ್ನು ಖರೀದಿ ಮಾಡ್ತೀವಿ, ಮತ್ತು ಕೂಲಿ ಮಾಡುವಂಥ ಮಹಿಳೆಯರು ತಂದು ಕೆಲಸವನ್ನು ಮಾಡಿಸ್ತಿದ್ದೀವಿ, ಹೊಲದಲ್ಲಿ ಮಾಡಿಸೀವಿ. ಕಷ್ಟ ಅಲ್ವಾ ತಾನೇ ಯೂಟ್ಯೂಬ್ ಗೆಳೆಯರೇ. ಈ ನನ್ನ ಒಂದು ಮುಖಾಂತರ ಮಾಹಿತಿಗೆ ಮಾಹಿತಿಗಾಗಿ ಹಂಚ್ಕೋತಾ ಇದ್ದೀನಿ. ನೋಡಬೇಕು, ಈ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.